SDF ಈಗ 13 ವರ್ಷದಿಂದ ಬರ್ತಾ ಇದ್ವಿ. 13 ವರ್ಷದಿಂದ ಈ ಥರ ವ್ಯವಸ್ಥೆ ಫೆಸಿಲಿಟಿ ಏನೂ ಇರಲಿಲ್ಲ. ಪೊಲೀಸ್ ಸಿಬ್ಬಂದಿ ವರ್ಗ ಮತ್ತು SDF ಈ ಥರವರು ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ. ಅರಣ್ಯ ಇಲಾಖೆಯವರು ತುಂಬ ಹೆಲ್ಪ್ ಮಾಡ್ತಿದ್ದಾರೆ. ಸೊ ತುಂಬ ಖುಷಿಯಾಗಿದೆ, ಚೆನ್ನಾಗಿ ಹೆಲ್ಪ್ ಮಾಡ್ತಿದ್ದಾರೆ ಸರ್. Thank you sir ಎಲ್ಲ ಟೀಮ್ಗೂ.
ಬರ್ತಾ ಇದ್ದೀವಿ. ಫಸ್ಟ್ ಟೈಮ್ ಹನೂರು ತಾಲೂಕಲ್ಲಿ ಈ ಥರ ವ್ಯವಸ್ಥೆ ಚೆನ್ನಾಗಿ ಮಾಡಿದ್ದಾರೆ. ಟೀಮ್ ವರ್ಕ್ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಟೀಮ್ ವರ್ಕ್. ಪೊಲೀಸ್ ಇಲಾಖೆಗೆ ಧನ್ಯವಾದಗಳು.
ಇದೇ ಫಸ್ಟ್ ವರ್ಷ ಬಂದಿರೋದು. ಬಟ್ 2-3 ವರ್ಷದಿಂದ ಅನ್ಕೊಂಡ್ವಿ. ನ್ಯೂಸಲ್ಲಿ ಲಾಸ್ಟ್ ಇಯರ್ 2 ಬ್ಯಾಕ್ ಹಿಂದೆ ನೋಡಿದಾಗೆಲ್ಲ ತುಂಬ ಭಯಂಕರ ಆಯಿತು, ನೋಡೋಕೆ ಕೂಡ ಭಯ ಆಗಿತ್ತು, ಹೆಂಗಪ್ಪ ಹೋಗೋದಂತ. ನಮ್ಮ ಮನೇಲಿ ಕೂಡ ಈ ಸಲ ಕೂಡ ಕಳ್ಸೋಕ್ಕಿಂತ ಮುಂಚೆ. ಬಟ್ ನೋಡಿದಾಗ ತುಂಬ ಚೆನ್ನಾಗಿ ಫೆಸಿಲಿಟಿ ಎಲ್ಲ ತುಂಬ ಚೆನ್ನಾಗಿದ್ದಾರೆ. ಪೊಲೀಸ್ ಇಲಾಖೆ ಕಡೆಯಿಂದ ತುಂಬ ಸೌಲಭ್ಯ ಎಲ್ಲ ಇದೆ, ಆರಾಮಾಗಿ ಬಂದು ಹೋಗ್ಬೋದು. ಮತ್ತು 12th close ಅಂತೆ, ಬಂದು ಆರಾಮಾಗಿ ಯೂಸ್ ಮಾಡ್ಕೊಂಡು ಹೋಗ್ಬೋದು.
2 ವರ್ಷ, ಈ ವರ್ಷ ಚೆನ್ನಾಗಿ ಸೌಲಭ್ಯ ಇದೆ, ಚೆನ್ನಾಗಿ ಮಾಡಿದ್ದಾರೆ.
ಇವತ್ತು ನಾಳೆ ತುಂಬ ಬರ್ತಾರೆ ಸರ್.
ಸರ್ ಎಲ್ಲಿ ಹೋಗ್ತಾ ಇದ್ದೀರಾ? ಸರಿ ಬನ್ನಿ ಬನ್ನಿ.
ನಾವು ರಾಮನಗರದಿಂದ ಬರ್ತಾ ಇದೀವಿ ಪಾದಯಾತ್ರೆಗೆ. ಇಲ್ಲಿ SDRF team, ತಿರ್ಗಾ ಆಮೇಲೆ ಪೊಲೀಸವರು ಸಿಬ್ಬಂದಿ, ತಿರ್ಗಾ ಆಮೇಲೆ ಅರಣ್ಯ ಇಲಾಖೆಯವರು ಎಲ್ಲರೂ ನಿಂತ್ಕೊಂಡು ರೋಪ್ ಹಾಕಿದ್ದಾರೆ.
ಅರಣ್ಯ ಇಲಾಖೆ
ಸಲ ಸಲ ರೋಪ್ ಇರಲಿಲ್ಲ. ತಿರ್ಗಾ ಜನಗಳನ್ನ ಹುಷಾರಾಗಿ ಕಳಿಸ್ತಾ ಇದ್ದಾರೆ. ಯಾವುದೇ ಸೇಫಾಗಿ, ಯಾವುದೇ ತೊಂದರೆ ಆಗದಿರ ಎಲ್ಲ ವಯಸ್ಸಾದವರು, ಮಕ್ಕಳು, ಮರಿನ ಎಲ್ಲಾರನ್ನೂ ನೀಟಾಗಿ ಆಚೆ ಸಾಗಿಸ್ತವ್ರೆ.
ಸೇಫಾಗಿ ರೀಚ್ ಮಾಡ್ತಿದ್ದೆ.
ಆದರೆ ಯಾವುದೇ ಕಾರಣಕ್ಕೂ ಬೆಟ್ಟಕ್ಕೆ ಹೆದರ್ಕೊಳ್ದಿರ ಪಾದಯಾತ್ರೆ ಮಾದಪ್ಪನಿಗೆ ಬರ್ಬೋದು. ಹನೂರು ತಾಲೂಕು ಬಸವನಕೊಡ ಯಾವುದೇ ಕಾರಣಕ್ಕೂ ಹೆದರ್ಕೊಳ್ಳೋದು, ಯಾವುದೇ ತೊಂದರೆನೂ ಆಗೋದಿಲ್ಲ, ಪಾದಯಾತ್ರೆಗೆ ಬರ್ಬೋದು. ಉಗೇ ಮಾದಪ್ಪ.
SDRF ಅವರು ಸೇಫ್ ಮಾಡ್ತಿದ್ದಾರೆ.
SDRF team ಮಾತ್ರ ಸೂಪರ್ ಆಗಿದ್ದಾರೆ. ಪೊಲೀಸವರು ಎಲ್ಲ ಚೆನ್ನಾಗಿ ಈ ವರ್ಷ ಇದು ಮಾಡ್ತಾ ಇದ್ದಾರೆ.
ಅರಣ್ಯ ಇಲಾಖೆಯವರೇ ಸೇಫಾಗಿ ರೀಚ್ ಮಾಡ್ತಿದ್ದಾರೆ.
ತಿರ್ಗಾ ಅರಣ್ಯ ಇಲಾಖೆಯವರು ಬಂದಿದ್ದಾರೆ. ಎಲ್ಲರೂ ಮೂರು ಜನ ಒಟ್ಟಾಗಿ ನಮ್ಮನ್ನ ಸೇಫ್ ಆಗಿ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಕಳಿಸ್ತವ್ರೆ ಪಾದಯಾತ್ರೆಗೆ.
ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಪಾದಯಾತ್ರೆ ಮಾಡಿ.
ಉಗೇ ಮಾದಪ್ಪ.
ಓಕೆ.
ನೋಡಿ, ಇದು ಕಾವೇರಿ ಹೊಳೆ.
ಅಲ್ಲಿ ಹೋಯ್ತಲ್ಲಪ್ಪ ಅಲ್ಲಿ ನೋಡಿ ಸ್ವಿಮ್ಮಿಂಗ್.
ಈಗ ಫುಲ್ ಅವೆಲ್ಲ.